ಸಿದ್ಧಾರೂಢ ಅಜ್ಜ ಸೇರಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಜನ ಸಂತರು ಚರ್ಮ ದೇಹಧಾರಿಗಳಾಗಿ, ಅಂದ್ರೆ ನಮ್ಮ ತರನ ಹುಟ್ಟಿ ನಮ್ಮ ತರನ ಬೆಳೆದು ಇಡೀ ಮನುಕುಲದ ಒಳಿತನ್ನು ಬಯಸಿದಾರ. ಅವ್ರು ಹೇಳಿದ್ದಿಷ್ಟ, ಚಲೋ ಬಾಳ್ರಿ, ಯಾರಿಗೂ ಅನ್ಯಾಯ ಮಾಡಬೇಡ್ರಿ, ಇಷ್ಟ. ಭಗವದ್ಗೀತೆ ಇರ್ಲಿ, ಕುರಾನ್ ಇರ್ಲಿ, ಬೈಬಲ್ ಇರ್ಲಿ, ಶ್ರೀಕೃಷ್ಣ ಪರಮಾತ್ಮ ಇರ್ಲಿ, ರಾಮ ಇರ್ಲಿ, ಜೀಸಸ್ ಕ್ರೈಸ್ತ್ ಇರ್ಲಿ, ಇನ್ನುಳಿದ ಯಾವುದೇ ದೇವರಾಗಿರ್ಲಿ, ಎಲ್ರು ಹೇಳಿದ್ದೇನೋ,
ಒಳ್ಳೇದು.
ನೀವು ಬದುಕ್ರಿ, ಇತರರನ್ನು ಬದುಕಲು ಬಿಡಿ, ಲಿವ್ ಅಂಡ್ let live. ಬೇರೆ ಬೇರೆ ಭಾಷೆಯೊಳಗೆ ಹೇಳ್ಯಾರ, ಬೇರೆ ಬೇರೆ ರಾಜ್ಯದೊಳಗೆ ಹೇಳ್ಯಾರ, ಬೇರೆ ಬೇರೆ ದೇಶದೊಳಗೆ ಹೇಳ್ಯಾರ, ಬೇರೆ ಬೇರೆ ಪ್ರದೇಶದೊಳಗೆ ಹೇಳ್ಯಾರ. ನೀವು ಓದ್ತಿರೋದು ಅದಕ್ಕ. ನಿಮ್ಗೆ ಓದಿಸೋ ಕನ್ನಡ, ನಿಮ್ಗೆ ಓದಿಸೋ ಇಂಗ್ಲೀಷು, ಮ್ಯಾಥಮೆಟಿಕ್ಸ್, ಸೈನ್ಸ್, ನಾಳೆ ನೀವು ಮಾಡೋ ಎಂ ಬಿ ಬಿ ಎಸ್ ಅಥವಾ architecture, engineering, accountancy, chartered accountant, police officers, doctors, engineers, ನಾವೆಲ್ಲರೂ ಮಾಡೋದೇನು? ಜನರಿಗೆ ಒಳ್ಳೇದು ಮಾಡಕ ಎಲ್ಲ ಇಲಾಖೆ ಇರೋದು.
ನನ್ನ ಸೇವೆ.
ಪೊಲೀಸ್ ಇಲಾಖೆ ಎದಕ್ಕೈತಿ? ಅನ್ಯಾಯ ತಡೆಯಕೈತಿ, ಕಣ್ಣೀರು ಒರ್ಸಕೈತಿ. ದೊಡ್ಡ ದೊಡ್ಡ ಆಸ್ಪತ್ರೆಗಳನ್ನ ಎದಕ್ ಕಟ್ಟ್ಯಾರ? ಕಿಮ್ಸು ಎದಕ್ಕೈತಿ? ನಿಮ್ ಬಸವೇಶ್ವರ ಅದೆಲ್ಲದೆ ಅದ ಎದಕ್ಕೈತಿ? ಬಿ ಎಲ್ ಡಿ ಸಂಸ್ಥೆ ಎದಕ್ಕೈತಿ? ಕೆ ಎಲ್ ಎ ಹಾಸ್ಪಿಟಲ್ ಏನ್ ಮಾಡ್ತೈತಿ? ರೋಗಿಗಳಿಗೆ ಟ್ರೀಟ್ಮೆಂಟ್ ಕೊಡ್ತಾರ ಅದಿಲ್ಲ, ಡಾಕ್ಟರ್ ಅದವರು ಆ ಮೂಲಕ ನೋವು ನಿವಾರಣೆ ಮಾಡ್ತಾರೆ. ಇಂಜಿನಿಯರ್ಸ್ ಆಗಿ ಏನ್ ಮಾಡ್ತಾರ? ಒಳ್ಳೆ ಸೇತುವೆ, ಒಳ್ಳೆ ರೋಡು, ಒಳ್ಳೆ ಇಂಜಿನಿಯರಿಂಗು ಮಾಡಿಸ್ತಾರ ತಾನ. ಮಾಸ್ತರ್ಗಳಾಗಿ ಏನ್ ಮಾಡ್ತಾರ?
ಕಲಸ್.
ಇದಕ್ಕೆಲ್ಲ ತಯಾರು ಮಾಡ್ತಾರ. ಸೊ ಇಷ್ಟ ಸಿಂಪಲ್ ಲೈಫ್. ಅಜ್ಜ ಅದಕ್ಕಿಷ್ಟ ನನಗ, ಸಿದ್ಧಾರೂಢ ಅಜ್ಜ. ದೊಡ್ಡ ದೊಡ್ಡ ಭಾಷೆಯೊಳಗ ತಿಳಿಲಾರ್ದಂಗ ಮಾತನಾಡೋದು ನಾವು ಮಾತಾಡೋರು ಅದಾರ. ಸಾಮಾನ್ಯ ಜನ, ಬಡ ಕೂಲಿ ಕಾರ್ಮಿಕ, ಏನೂ ಓದ್ಲಾರ್ದ ಒಬ್ಬ ಅಜ್ಜ, ಏನೂ ಓದ್ಲಾರ್ದ ಗದಗ, ಜಮಖಂಡಿ, ರೋಣ, ಕಾಗವಾಡ, ಚಿಕ್ಕೋಡಿ ಹಿಂಗಿರ್ತಕ್ಕಂಥ ಒಂದು ಮುದುಕಿ, ಏನೂ ತಿಳಿಯಲಾರ್ದ ಒಬ್ಬ ಮೇಸ್ತ್ರಿಗೂ ಅರ್ಥ ಆಗ್ಲಂಗ ಮಾತನಾಡ್ದವ ಅಜ್ಜ, ಅವ್ರವ್ರ ಭಾಷೆಯೊಳಗ ಅವ್ರವ್ರ ತಕ್ಕಂಗ. ಅದಕ್ಕೆ ಸಿದ್ಧಾರೂಢ ಅಜ್ಜನ್ನ ಓಂ ನಮಃ ಶಿವಾಯ ಅಂತ ಹೇಳಿ ಅನ್ಯಥಾ ಶರಣಂ ನಾಸ್ತಿ ಅಂತ ಶರಣಕ್ಕೀನಿ. ಒಳ್ಳೇದ್ ಮಾಡಕ್ ಶಕ್ತಿ ಕೊಡು, ಒಳ್ಳೇದ್ ಮಾಡೋರ್ನ ಕಾಪಾಡು ಅಂತ. ನೀವು ಅದನ್ನ ಬೇಡ್ಕೊಂಡು ಹೋಗ್ರಿ. ನೀವು ವಿದ್ಯಾರ್ಥಿಗಳು, ನಿಮ್ ಕೆಲಸ ಓದೋದಷ್ಟ, ಚೆನ್ನಾಗಿ ಓದ್ರಿ, ದೇಶಕ್ಕೆ ಆಸ್ತಿ ಆಗ್ರಿ. Thank you sir, thank you.
ಹೇಳ್ಕೊಡು.